ಈಗ ಕೇವಲ ನೀನ್ ನನ್ಗೆ ನಾಟ್ಯ ಮಾಡ್ತೋರ್ಸು.
ನಿನಗೆ ಯಾವ ರೀತಿ ಬೇಕೋ ಹಾಗೆ ಮಾಡೋಣ. ಎಂಥ ಆನಂದದ ರಾಸಲೀಲೆ ಆಗತ್ತೆ ಅಂದ್ರೆ ಅದರಿಂದ ಸಂಪೂರ್ಣ ಬ್ರಹ್ಮಾಂಡ ಆನಂದ ಪಡುತ್ತೆ.
ಕೃಷ್ಣನ ಈ ನೃತ್ಯ ನೋಡಿ ಎಲ್ರೂ ಅತ್ಯಂತ ಪ್ರಸನ್ನರಾಗ್ತಾರೆ.
ಯಾರಿಂದ ಜೀವನದಲ್ಲಿ ನಗೆ ಹರಿಯುತ್ತೋ ಅಂತ ತುಂಟ ಕೃಷ್ಣನಿಗೆ ಮಹಾದೇವನ ಪ್ರಣಾಮ.
ನಾನು ಶ್ರೀಕೃಷ್ಣನ ಭಕ್ತ ಶ್ರೀಧಾಮ ನಿನಗೆ ಶಾಪ ಕೊಡ್ತಾ ಇದ್ದೀನಿ. ನೀನು ನೂರು ವರ್ಷಗಳ ತನಕ ಶ್ರೀಕೃಷ್ಣನ ಮರೆತೇ ಇರ್ತೀಯ ಮತ್ತು ಗೋಲೋಕದಿಂದ ದೂರ ಮೃತ್ಯು ಲೋಕದಲ್ಲೇ ಇರ್ತೀಯ. ಶಾಪ ಕೊಟ್ಬಿಡಿ ನನಗೆ.
ಯಾವ ರೀತಿಯಾಗಿ ನಾನು ಮತ್ತೆ ರಾಧಾ ಬೇರೆ ವೇಷದಲ್ಲಿ ಭೂಲೋಕದಲ್ಲಿರ್ತೀವೋ ಅದೇ ರೀತಿ ನೀನು ಶ್ರೀಧಾಮನಾಗಲ್ಲ, ಒಬ್ಬ ಅಸುರನ ರೂಪದಲ್ಲಿರ್ತೀಯ.
ಈಗ ಕೃಷ್ಣನ ಮನಸ್ಸಲ್ಲಿ ತಲೆಯಲ್ಲಿ ಅಂಥ ಯಾವ ವಿಷಯ ಓಡ್ತಿದ್ಯೋ ಗೊತ್ತಿಲ್ಲ. ಎಂಥ ಸುಂದರವಾದ ನೃತ್ಯ ಅದು ಪರಿಣಿತ ಆಗಿರೋನ್ ಮಾಡಿದ್ರೆ ಎಷ್ಟು ಸುಂದರವಾಗಿರುತ್ತೆ.
ಮಹಾದೇವ, ಈ ವಾತಾವರಣ ಅಲ್ಲೋಲ ಕಲ್ಲೋಲ ಯಾಕಾಗ್ತಾ ಇದೆ? ಇದೇನಾಗ್ತಾ ಇದೆ? ಶ್ರೀ ಕೃಷ್ಣನ ಯಾವ ರಸ ಇದು?
ಇದು ಬೀಭತ್ಸ ರಸ ಗೌರಿ. ಶ್ರೀಕೃಷ್ಣ ಸಾಮಾನ್ಯವಾಗಿ ಈ ನಾಟ್ಯ ಮಾಡೋದಿಲ್ಲ.
ಭೀಭತ್ಸ ರಸ ಅಂದ್ರೆ ಬಹಳ ಭಯಂಕರ ನೃತ್ಯ. ಎಂಥ ನಾಟ್ಯ ಅಂದ್ರೆ ಇದ್ರ ನಾದ ಯಾರೂ ತಡ್ಕೊಳಕ್ಕಾಗಲ್ಲ.
ಆದ್ರೆ ಮಹಾದೇವ, ಶ್ರೀಕೃಷ್ಣನಿಗೆ ಪ್ರೀತಿ ಮತ್ತೆ ಆನಂದದ ಮಧ್ಯೆ ಇಂಥ ನಾಟ್ಯ ಯಾಕೆ ಮಾಡ್ಬೇಕಾಗ್ ಬಂತು?
ಯಾಕಂದ್ರೆ ಆನಂದಕ್ಕೂ ಒಂದು ಮಿತಿ ಇರುತ್ತೆ ಗೌರಿ. ಹಾಗೆ ಎಲ್ಲಿ ಆನಂದ ಮುಗಿದು ಹೋಗುತ್ತೋ ಅಲ್ಲಿ ಬೀಭತ್ಸ್ಯ ಪ್ರಾರಂಭ ಆಗುತ್ತೆ.
ಹಾಗಾದ್ರೆ ಶ್ರೀಕೃಷ್ಣನ್ನ ಹೇಗಾದ್ರೂ ಮಾಡಿ ಶಾಂತವಾಗಿಸ್ಬೇಕು, ಇಲ್ಲ ಅಂದ್ರೆ ಈ ಸೃಷ್ಟಿನೇ ನಾಶ ಆಗ್ಬಿಡತ್ತೆ.
ಹೌದು ಗೌರಿ, ಈಗ ವಿನಾಶಲೀಲೆ ನಿಲ್ಸೋದಿಕ್ಕೆ ಸ್ವಯಂ ನಾನೇ ಏನಾದ್ರೂ ಮಾಡ್ಬೇಕು.
ಕೃಷ್ಣ, ಇದು ನೃತ್ಯ ಅಲ್ಲ, ವಿನಾಶಲೀಲೆ. ನಿನ್ನ ನೀನು ನಿಯಂತ್ರಿಸಿಕೊಳ್ಳೋಕೆ ಪ್ರಯತ್ನ ಮಾಡು ಕೃಷ್ಣ. ಇಲ್ಲ ಕೃಷ್ಣ, ನನ್ನಿಂದ ಈ ವಿನಾಶ ನೋಡೋಕಾಗ್ತಿಲ್ಲ. ಇದನ್ನೆಲ್ಲ ಆದಷ್ಟು ಬೇಗ ನಿಲ್ಸು. ನಾನ್ ನಿನ್ನ ಹತ್ರ ಬೇಡ್ಕೋತೀನಿ ಕೃಷ್ಣ, ನಿಲ್ಸು.
ಮಹಾದೇವ, ಇವತ್ತು ಇನ್ನೊಂದು ವಿಚಿತ್ರವಾದ ಘಟನೆ ಆಗೋಯ್ತು. ಶ್ರೀಕೃಷ್ಣ ರಾಧಾಳ ಕೋರಿಕೆನೂ ಕೇಳಿಸ್ಕೋತಾ ಇಲ್ಲ. ನೋಡಿ ಹೇಗೆ ಭೀಭತ್ಸ ನಾಟ್ಯ ಮಾಡ್ತಾನೆ ಇದ್ದಾರೆ. ಹಾಗಾದ್ರೆ ಶ್ರೀಕೃಷ್ಣನ ಈ ಕೋಪ ವಿನಾಶಕ್ಕೆ ಕಾರಣ ಆಗ್ಬೋದು.
ಹೌದು ಗೌರಿ, ನಾನು ತಕ್ಷಣ ಕೃಷ್ಣನೆದುರಿಗೆ ಹೋಗ್ಬೇಕು. ಹೇ ಶ್ರೀಕೃಷ್ಣ, ನಿಮ್ಮ ಈ ಭಕ್ತ ನಿಮ್ಮನ್ನ ಕೋರ್ಕೊಳ್ತಾ ಇದ್ದಾನೆ. ನಿಮ್ಮ ಈ ಬೀಭತ್ಸ್ಯವನ್ನ ನಿಲ್ಸಿ, ಇಲ್ಲ ಅಂದ್ರೆ ನಾನೇ ಬಲವಂತವಾಗಿ ನಿಮ್ಮನ್ನ ತಡಿಬೇಕಾಗತ್ತೆ.
ಪ್ರಭು, ನಾನು ನನ್ನ ಆರಾಧ್ಯನ ಮೇಲೆ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಇಷ್ಟಪಡಲ್ಲ. ಶಾಂತವಾಗ್ಬಿಡಿ ನಾರಾಯಣ, ಶಾಂತವಾಗಿ. ನೋಡಿ, ಈ ಬ್ರಹ್ಮಾಂಡವನ್ನ ನಿಮ್ಮ ಈ ಕ್ರೋಧಾಗ್ನಿಯಿಂದ ವಿನಾಶದ ಕಡೆ ಹೋಗ್ತಾ ಇದೆ.
ನಿಂತ್ಕೋ ಕೃಷ್ಣ, ನಿನ್ನೆ ಕೋಪದಿಂದ ನಿನ್ನ ಸುಂದರವಾದ ದೇಹ ಸುಡ್ತಿದೆ. ಏನಾಗಿದೆ ನಿನಗೆ? ನನ್ನಿಂದೇನಾದ್ರೂ ತಪ್ಪಾಗಿದ್ಯಾ? ನೀನ್ ಯಾವತ್ತೂ ನನ್ ಮಾತನ್ನ ಕಡೆಗಣಿಸೋದಿಲ್ಲ, ಆದ್ರೆ ಈಗ ಯಾಕೆ ನನ್ ಮಾತನ್ನ ಕೇಳಿಸ್ಕೋತಿಲ್ಲ ನೀನು?
ಶ್ರೀಕೃಷ್ಣ, ನೀವು ದೇವಿ ರಾಧಾಳ ಮನಸ್ಸಿನ ಪ್ರತಿಯೊಂದು ವಿಷಯನೂ ಅರ್ಥ ಮಾಡ್ಕೊಳ್ತೀರಾ. ಆದ್ರೆ ಈಗ ಅವ್ರ ಮಾತನ್ನ ನೀವು ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ಶಾಂತವಾಗ್ಬಿಡಿ ನಾರಾಯಣ. ಇಲ್ಲ ಅಂದ್ರೆ ಈ ಜಗತ್ತಿನ ಹಿತಕ್ಕೋಸ್ಕರ ನಾನು ನಿಮ್ಮ ಮೇಲೆ ನನ್ನ ತ್ರಿಶೂಲ ಬಿಡಬೇಕಾಗತ್ತೆ.
ನಿನಗೇನಾದ್ರೂ ಆದ್ರೆ ನಾನು ಜೀವಂತವಾಗಿರೋದಿಲ್ಲ. ನಿಲ್ಸು ಕೃಷ್ಣ.
ಧನ್ಯವಾದ ಪ್ರಭು.
ಕೃಷ್ಣ, ಏನಾಗಿತ್ತು ನಿನಗೆ? ಹುಷಾರಾಗಿದ್ಯಾ ನೀನು? ನಿನಗೆ ಹೇಗೆ ಅನುಭವ ಆಗ್ತಿದೆ ಈಗ? ಕೃಷ್ಣ, ಯಾಕೇನು ಮಾತಾಡ್ತಿಲ್ಲ ನೀನು? ಈ ಕೃಷ್ಣ ಎಲ್ಲಿ ಹೊರಟೋದ? ಕೃಷ್ಣ, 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 ಬಾಗಿಲ್ ಯಾಕೆ ಹಾಕ್ತೆ ನೀನು? ಬಾಗಿಲ್ ತೆಗಿ. ಏನಾಯ್ತು ಅಂತನಾದ್ರೂ ಹೇಳು. ನೀನೀಗ ಬಾಗಿಲ್ ತೆಗಿಯೋವರೆಗೂ ನಾನಿಲ್ಲಿಂದ ಎಲ್ಲೂ ಹೋಗೋದಿಲ್ಲ. ನಾನಿಲ್ಲೇ ಕೂತಿರ್ಬೇಕು ಅಂತ ಅನ್ಕೊಳ್ತೀಯ ಅಲ್ವಾ ನೀನು? ಹಾಗಾದ್ರೆ ಸರಿ, ಹಾಗೆ ಆಗತ್ತೆ.
ನೋಡಿ, ನೀವೆಲ್ಲ ಕೃಷ್ಣನ್ ಬಗ್ಗೆ ಇಷ್ಟೆಲ್ಲ ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲ. ಕೃಷ್ಣ ಖಂಡಿತ ಕೋಣೆಯಲ್ಲಿ ಧ್ಯಾನ ಮಾಡ್ತಿರ್ತಾನೆ.
ಆದ್ರೆ ದ್ವಾರಕಾಧೀಶ ಇದಕ್ಕೂ ಮುಂಚೆ ಈ ರೀತಿ ಧ್ಯಾನ ಮಾಡಿದ್ದೇ ಇಲ್ಲ.
ಅದು ಸರಿನೇ, ಆದ್ರೆ ಪೂರ್ತಿ ವಿಷಯ ತಿಳ್ಕೊಳ್ಳೋದಕ್ಕೆ ನಾವು ಕೃಷ್ಣ ಹೊರಗಡೆ ಬರೋವರೆಗೂ ಕಾಯಲೇಬೇಕು ಅಲ್ವಾ?
ಎರಡು ದಿನ ಆಯ್ತು, ಆದ್ರೆ ಕೃಷ್ಣ ಇಲ್ಲಿವರೆಗೂ ಹೊರಗೆ ಬಂದಿಲ್ಲ.
ಚಿಕ್ಕಪ್ಪ ಇಲ್ಲಿವರೆಗೂ ತಮ್ಮ ಕೋಣೆ ಬಾಗಿಲನ್ನು ತೆಗೆದೇ ಇಲ್ಲ. ಮತ್ತೆ ಅವರು ಭೋಜನ ಕೂಡ ಮಾಡಿಲ್ಲ.
ಕೃಷ್ಣನು ಹೊರಗ್ ಬಂದಿಲ್ಲ, ಹಾಗೆ ರಾಧಾನು ಬಾಗ್ಲಲ್ಲೇ ಚಿಂತೆ ಮಾಡ್ತಾ ಕೂತಿದ್ದಾಳೆ. ರಾಧಾನು ಎರಡು ದಿನದಿಂದ ಏನೂ ತಗೊಂಡಿಲ್ಲ.
ಬಲರಾಮಣ್ಣ, ದ್ವಾರಕಾಧೀಶ ಎಲ್ಲಿದ್ದಾರೆ?
ಮೂರು ದಿನ ಆಗ್ತಾ ಬಂತು.
ಕೃಷ್ಣ ಯಾವ ಕೆಲ್ಸಕ್ಕೋಸ್ಕರ ಕೋಣೆ ಒಳಗಡೆ ಇದಾನೋ ಆ ಕೆಲ್ಸ ಪೂರ್ತಿ ಆಗ್ತಿದ್ದ ಹಾಗೆ ಕೃಷ್ಣ ಹೊರಗೆ ಬರ್ತಾನೆ. ಅಲ್ಲಿವರೆಗೂ ನೀವೆಲ್ಲ ಧೈರ್ಯವಾಗಿರ್ಬೇಕಾದ ಅವಶ್ಯಕತೆ ಇದೆ. ಹಾಗೆ ನಿಮ್ಮೆಲ್ಲರ ಮನಸ್ಸಿನ ಸಮಾಧಾನಕ್ಕೋಸ್ಕರ ನಾನು ನಿಮಗೆ ಆಶ್ವಾಸನೆ ಕೊಡ್ತೀನಿ. ನಾನು ಕೃಷ್ಣನ ಜೊತೆ ಮಾತಾಡೋ ಪ್ರಯತ್ನ ಖಂಡಿತ ಮಾಡ್ತೀನಿ. ರಾಧಾ, ಮೂರು ದಿನ ಆಗೋಯ್ತು ರಾಧಾ. ಅನ್ನ ನೀರು ಬಿಟ್ಟು ನೀನ್ ಈ ತರ ಹೀಗೆ ಹೀಗೆ ಈ ರೀತಿ ಕೂತಿರೋದು ನಿನ್ನ ಆರೋಗ್ಯಕ್ಕೆ ಒಳ್ಳೇದಲ್ಲ. ಅದಕ್ಕೆ ಈಗ ಸ್ವಲ್ಪ ಭೋಜನ ಮಾಡು. ಸಖಿಯರೇ.
ಇಲ್ಲ ಅಣ್ಣ, ಕೃಷ್ಣ ಹೊರಗ್ ಬಂದ್ ಮಾತಾಡಿದ ಮೇಲೇನೆ ನಾನು ಭೋಜನ ಸ್ವೀಕರಿಸೋದು. ಅವನು ಮೂರ್ ದಿನದಿಂದ ಏನೂ ತಿಂದೇ ಇಲ್ಲ.
ರಾಧಾ, ಕೃಷ್ಣನ ಬಗ್ಗೆ ನಿನಗಿರೋ ಚಿಂತೆ ನನಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಆದ್ರೆ ನೀನ್ ಹೀಗೆ ಅನ್ನ ನೀರು ಬಿಟ್ಟು ಇಲ್ಲಿ ಕೂತಿದ್ರೆ ಕೃಷ್ಣ ಹೊರಗಡೆ ಬರೋದಿಲ್ಲ ಅಲ್ಲ? ನನ್ ಮೇಲೆ ನಂಬಿಕೆ ಇಡು, ಕೃಷ್ಣ ಒಳಗೆ ಖಂಡಿತ ಚೆನ್ನಾಗಿರ್ತಾನೆ. ಆದ್ರೆ ನೀನು ಈ ಸಮಯದಲ್ಲಿ ನಿನ್ನ ಆರೋಗ್ಯದ ಬಗ್ಗೆ ಯೋಚಿಸ್ಬೇಕಾದ್ದು ಬಹಳ ಮುಖ್ಯ ರಾಧಾ.
ಇಲ್ಲ ಅಣ್ಣ, ನಾನ್ ಕೃಷ್ಣನ್ ಜೊತೆ ಈ ವಿಷಯದ ಬಗ್ಗೆ ಮಾತಾಡಿದ ಮೇಲೆ ಏನಾದ್ರೂ ತಿನ್ನೋದು.
ಯಾವ ವಿಷಯ ರಾಧಾ? ಕೃಷ್ಣ ಮತ್ತೆ ನೀನು ಜೊತೆಗೆ ಇದ್ರಲ್ಲ, ಆದ್ರೆ ಅಂಥದ್ದೇನಾಯ್ತು? ಕೃಷ್ಣ ಹೀಗೆ ಕೋಣೆ ಒಳಗಡೆ ಸೇರ್ಕೊಂಡಿದಾನಲ್ಲ.
ಹಾ ಅಣ್ಣ, ಕೃಷ್ಣನ್ ಜೊತೆಲೇ ಇದ್ದೆ ನಾನು. ಆದ್ರೆ ನನಗೇನೂ ಅರ್ಥನೇ ಆಗ್ಲಿಲ್ಲ. ನಾನು ಕೃಷ್ಣ ರೌದ್ರ ನಾಟ್ಯ ಆಡೋದನ್ನ ನೋಡ್ದೆ. ಇದಕ್ಕೂ ಮೊದಲು ಕೃಷ್ಣ ಈ ರೀತಿ ನೃತ್ಯ ಮಾಡ್ತಿರೋದನ್ನ ಯಾವತ್ತೂ ನೋಡಿಲ್ಲ ಅಣ್ಣ. ಹಾಗೆ ನಾನು ಅವನಿಗೆ ಶಾಂತನಾಗು ಅಂತ ಕೇಳ್ಕೊಂಡಾಗ್ಲೂ ಕೂಡ ಅವನ್ ನನ್ನ ಮಾತನ್ನೇ ಕೇಳಿಲ್ಲ. ಅವನ ಕಣ್ಣುಗಳಲ್ಲಿ ಭಯ ಇತ್ತು, ಆದ್ರೆ ಯಾಕಿತ್ತೋ ಅದ್ ನನಗೂ ಗೊತ್ತಿಲ್ಲ.
ಕೃಷ್ಣನ ಕಣ್ಣಲ್ಲಿ ಭಯನ? ಕೃಷ್ಣ ಯಾವತ್ತೂ ಯಾರಿಗೂ ಭಯ ಪಡೋನಲ್ಲ ರಾಧಾ. ಅಂಥ ವಿಷಯ ಏನಿರ್ಬೋದು?
ಇದನ್ನೇ ನಾನು ತಿಳ್ಕೋಬೇಕು ಅಂತಿರೋದಣ್ಣ.
ಇದರಿಂದ ಒಂದು ವಿಷಯ ಅರ್ಥ ಆಗತ್ತೆ ರಾಧಾ. ಕೃಷ್ಣ ಯಾವುದೋ ದೊಡ್ಡ ಸಮಸ್ಯೆಗೆ ಪರಿಹಾರ ಹುಡುಕೋದಕ್ಕೆ ಏಕಾಂತಕ್ಕೆ ಹೋಗಿರೋ ಹಾಗಿದೆ. ಈಗ ಅವನು ಆ ಸಮಸ್ಯೆಗೆ ಪರಿಹಾರ ಸಿಕ್ಕದ ಮೇಲೆ ಅವನು ಬಾಗಿಲನ್ನ ತೆಗೆದು ಹೊರಗೆ ಬರೋದು ರಾಧಾ. ಅದಕ್ಕೆ ನನ್ನ ಮಾತು ಕೇಳು, ಇಲ್ಲಿ ಕೂತಿರೋದ್ರಿಂದ ಯಾವ ಲಾಭನೂ ಇಲ್ಲ. ನೋಡು, ನೀನು ಮೊದ್ಲೇ ಎಷ್ಟು ಸುಸ್ತಾಗಿದೀಯ, ನೀನು ಏನೂ ತಿಂದಿಲ್ಲ, ವಿಶ್ರಾಂತಿನೂ ತಗೊಂಡಿಲ್ಲ. ನಿನ್ನ ಅಣ್ಣನ ಮಾತು ಕೇಳಲ್ವಾ? ಸ್ವಲ್ಪ ಭೋಜನ ಮಾಡು, ಸ್ವಲ್ಪ ವಿಶ್ರಾಂತಿ ತಗೋ.
ಇಲ್ಲ ಅಣ್ಣ, ನಾನಂತೂ ಕೃಷ್ಣ ಬಾಗಿಲು ತೆಗೆದ್ಮೇಲೆ ಇಲ್ಲಿಂದ ಎದ್ದು ಹೋಗೋದು.
ಮಹಾರಾಜ ಶಂಖಚೂಡರಿಗೆ, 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 ಮಹಾರಾಜ ಶಂಖಚೂಡರಿಗೆ. ಮಹಾರಾಣಿ ತುಳಸಿ, ನಿನ್ನ ಸ್ಥಾನ ನನ್ನ ಹೃದಯದಲ್ಲಿರೋದು, ನನ್ನ ಪಾದದಡಿಯಲ್ಲ.
ಕೃಷ್ಣ, ನೀನ್ ಯಾವಾಗ ಬಂದೆ? ಯಾವಾಗಿಂದ ನಿನ್ಗೋಸ್ಕರ ಕಾಯ್ತಿದ್ದೆ ನಾನು, ಮತ್ತೆ ಯಾಕೆ ಬಾಗಿಲು ಹಾಕಿದ್ದೆ? ಹೇಳು ಕೃಷ್ಣ, ಅಂಥದ್ದೇನಾಗಿತ್ತು? ನೀನ್ ನನ್ನನ್ನ ಇದ್ದಕ್ಕಿದ್ದ ಹಾಗೆ ಅಲ್ಲಿ ಯಾಕೆ ಬಿಟ್ಟು ಬಂದೆ ಹೇಳು?
ಅದಕ್ಕೋಸ್ಕರ ನನ್ನ ಕ್ಷಮಿಸ್ಬಿಡು ರಾಧಾ. ನನಗೆ ನನ್ನ ಮೇಲೆ ಕೋಪ ಬಂದಿತ್ತು, ನನಗೆ ನನ್ನ ಮೇಲೆ ಬೇಸರ ಆಗಿತ್ತು.
ಕೃಷ್ಣ, ಅದು ಆತ್ಮಗ್ಲಾನಿಯಲ್ಲಿ ಹೀಗಾಗೋಕ್ ಹೇಗ್ ಸಾಧ್ಯ? ತಪ್ಪು ಅನ್ಸೋ ಹಾಗೆ ಯಾವ ಕೆಲ್ಸನೂ ಮಾಡೇ ಇಲ್ಲ ನೀನು.
ನಾನು ಯಾವಾಗ ನೃತ್ಯ ಮುದ್ರೆಯಲ್ಲಿದ್ನೋ ಆಗ ನನಗೊಂದು ಸಂಕಷ್ಟದ ಸೂಚನೆ ಸಿಕ್ತು. ಆ ಸಂಕಷ್ಟಕ್ಕೆ ಕಾರಣ ನಾನು.
ನೀನ್ ಹೇಗ್ ಯಾವ್ದಾದ್ರೂ ಸಂಕಷ್ಟಕ್ಕೆ ಕಾರಣ ಆಗೋಕ್ ಸಾಧ್ಯ?
ಈ ಸಲ ಹಾಗಾಗಿದೆ ರಾಧಾ.
ನಾನು ನನ್ನವ್ರಿಗೆ ಒಂದು ವರ ಕೊಟ್ಟಿದ್ದೆ, ಆದ್ರೆ ಈಗ ಆ ವರ ಶಾಪ ಆಗೋಗಿದೆ.
ಇದ್ ಹೇಗ್ ಸಾಧ್ಯ?
ಇದೇ ಆಗಿದ್ದು ರಾಧಾ. ಇದೇ ಶಾಪ ಒಂದು ದೊಡ್ಡ ಸಂಕಷ್ಟ ಆಗಿ ನಮ್ಮೆದುರಿಗೆ ಬಂದು ನಿಲ್ಲುತ್ತೆ. ನಿಜ ಹೇಳ್ಬೇಕು ಅಂದ್ರೆ ನನಗೀಗ ಏನ್ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ.
ಕೃಷ್ಣ, ನೀನು ದೊಡ್ಡ ದೊಡ್ಡ ಸಮಸ್ಯೆಗಳನ್ನೇ ಪರಿಹಾರ ಮಾಡಿದ್ಯಾ, ದೊಡ್ಡ ದೊಡ್ಡ ದಾನವರ ಅಂತ್ಯ ಮಾಡಿದ್ಯಾ, ಅಸುರರ ಕಥೆ ಮುಗಿಸಿದ್ಯಾ. ಈಗ್ಲೂ ಅದನ್ನೇ ಯಾಕೆ ಮಾಡಕ್ಕಾಗಲ್ಲ?
ನಾನು ಆ ಅಸುರ ದಾನವರನ್ನ ಮುಗಿಸಿದ್ ಯಾಕೆ ಅಂದ್ರೆ ಅವ್ರ ಶಕ್ತಿ ನನಗಿಂತ ಹೆಚ್ಚಿರ್ಲಿಲ್ಲ ಅಂತ. ಆದ್ರೆ ಈ ಸಲ ವಿಷಯ ಬೇರೆನೇ ಇದೆ ರಾಧಾ.
ಹಾಗಂದ್ರೆ?
ಅಸುರ ರಾಜ ಶಂಖಚೂಡ, ನೀವೇನಾದ್ರೂ ನನ್ನನ್ನ ಇಷ್ಟೊಂದು ಪ್ರೀತಿಸಿದ್ರೆ ನಾನು ಹಠ ಮಾಡಕ್ ಶುರು ಮಾಡ್ತೀನಿ.
ಹಾಗಾದ್ರೆ ಹಠ ಮಾಡು ಮಹಾರಾಣಿ, ಖಂಡಿತ ಮಾಡು. ನೀನ್ ನನಗೆ ಎಷ್ಟು ಪ್ರೀತಿ ತೋರಿಸಿದ್ಯೋ ಅದಕ್ಕೆ ಕೊನೆನೇ ಇಲ್ಲ. ಅದೇ ನನ್ನ ಶಕ್ತಿ. ನೀನ್ ಹಠ ಮಾಡು, ನಾನಿಡೀ ಪ್ರಪಂಚನ ನಿನ್ನ ಪಾದದಡಿಲಿಡ್ತೀನಿ. ನಿನಗ್ ಗೊತ್ತು, ಇದು ಒಬ್ಬ ವ್ಯರ್ಥವಾದ ಪ್ರೇಮಿ ಆಡೋ ಮಾತಲ್ಲ. ನಾನು ನಿಜವಾಗ್ಲೂ ಹಾಗೆ ಮಾಡ್ತೀನಿ.
ನನಗ್ ಗೊತ್ತಿದೆ, ಆದ್ರೆ ನನಗೆ ಪ್ರಪಂಚದ ಯಾವ ಭೋಗದ ವಸ್ತುಗಳ ಮೇಲೂ ಆಸಕ್ತಿ ಇಲ್ಲ. ಎಷ್ಟೆಲ್ಲ ಕಠಿಣ ಪ್ರಯತ್ನ ಮಾಡಿದ್ಮೇಲೆ ನೀವು ನನಗೆ ಪತಿಯಾಗಿ ಸಿಕ್ಕಿದ್ದೀರಾ. ನಿಮ್ ಬಗ್ಗೆ ನನ್ನ ಮನಸ್ಸಿನಲ್ಲಿ ಆಳವಾದ ಪ್ರೀತಿ ಮತ್ತೆ ಗೌರವ ಇದೆ. ನನಗೆ ನಿಮ್ಮ ಪ್ರೀತಿ ಬಿಟ್ರೆ ಬೇರೆ ಏನು ಬೇಡ ಸ್ವಾಮಿ.
ಹಾಗಾದರೆ ಇವತ್ತು ನಿನ್ನ ಪ್ರೀತಿಯ ಶಕ್ತಿನ ನನಗೆ ಕೊಟ್ಟು ಬಿಡು. ಇವತ್ ನಡೆಯುವ ಯುದ್ಧದಲ್ಲಿ ನನ್ನ ಗೆಲುವು ಖಂಡಿತವಾಗಲಿದೆ. ಎಲ್ಲ ದೇವತೆಗಳನ್ನು ಸದೆ ಪಡೆದಾಕ್ತೀನಿ ನಾನು. ಮತ್ತು ನೋಡ್ತಾ ಇರಿ ಮಹಾರಾಣಿ, ಸಂಪೂರ್ಣ ಬ್ರಹ್ಮಾಂಡದಲ್ಲಿ ಒಂದು ದಿನ ನನ್ನದೇ ರಾಜ್ಯಭಾರ ಇರುತ್ತೆ.
ಮಹಾರಾಜ, ನೀವು ಸರ್ವಶಕ್ತಿಶಾಲಿಗಳು. ಆದ್ರೆ ನನ್ ಮನ್ಸಲ್ಲಿ ಒಂದು ಭಯ ಯಾವಾಗ್ಲೂ ಇದ್ದೇ ಇರತ್ತೆ.
ನನಗೊತ್ತಿದೆ ಪ್ರಿಯೆ, ಆ ಭಯನೇ ಕೃಷ್ಣ.
ನನ್ನ ಶಕ್ತಿ ಏನು ರಾಧಾ? ಈ ಶಕ್ತಿ ಅನ್ನೋದು ಎಲ್ಲಿಂದ ಬರುತ್ತೆ? ಇದರ ಆಧಾರ ಏನು?
ಪ್ರೀತಿ.
ಪ್ರೀತಿ ಅಂದ್ರೆ ನೀನು. ಇದೇ ಪ್ರೀತಿಯ ಶಕ್ತಿಯಿಂದಾನೇ ನಾನು ಎಲ್ರನ್ನೂ ಸೋಲ್ಸೋದಕ್ಕಾಗಿದ್ದು. ಈ ಸಲ ನಾನು ಯಾವ ವ್ಯಕ್ತಿನ ಎದುರಾಗ್ತೇನೋ ಆ ವ್ಯಕ್ತಿಯ ಶಕ್ತಿನೂ ಕೂಡ ಪ್ರೀತಿಯಿಂದಾನೇ ಬರೋದು. ಅವರ ಸಂಪೂರ್ಣ ಶಕ್ತಿ ಕೂಡ ಪ್ರೀತಿಯಿಂದ ತುಂಬಿದೆ. ಯಾರ ಹತ್ರ ಪ್ರೀತಿಯ ಶಕ್ತಿ ಇದೆಯೋ ಅವರನ್ನ ಸೋಲ್ಸೋದು ನನ್ನಿಂದ ಸಾಧ್ಯನೇ ಆಗೋದಿಲ್ಲ ರಾಧಾ.
ಕೃಷ್ಣ, ಯಾರ ಶಕ್ತಿ ಪ್ರೀತಿ ಆಗಿರುತ್ತೋ ಅದು ಸಂಕಷ್ಟ ಆಗೋಕ್ ಹೇಗ್ ಸಾಧ್ಯ?
ಸಂಕಷ್ಟ ಅಲ್ಲ, ಇದನ್ನ ಮಹಾ ಸಂಕಷ್ಟ ಅಂತ ಹೇಳು ರಾಧಾ. ಮತ್ತೆ ಇದು ಖಂಡಿತವಾಗ್ಲೂ ಸಾಧ್ಯನೇ. ಪ್ರೀತಿಯ ಶಕ್ತಿಯಿಂದ ಕೃಷ್ಣ ಒಳ್ಳೇದನ್ ಮಾಡ್ತಾನೆ ಅನ್ನೋದಾದ್ರೆ ಇನ್ನೊಬ್ಬರು ಪ್ರೀತಿಯ ಶಕ್ತಿಯನ್ನ ದುರುಪಯೋಗ ಮಾಡಿಕೊಂಡು ತುಂಬಾ ಸುಲಭವಾಗಿ ಕೆಟ್ಟದನ್ನು ಕೂಡ ಮಾಡಬಹುದು.
ನಾನು ಅವನನ್ನು ನೋಡಕ್ ಹೋಗಿದ್ದೆ. ನನಗೆ ಚೆನ್ನಾಗಿ ಗೊತ್ತಿತ್ತು ಏನಂದ್ರೆ ಪೂರ್ತಿ ಜಗತ್ತು ತಮ್ಮನ್ನ ತಾವು ಕಾಪಾಡ್ಕೊಳ್ಳೋದಕ್ಕೆ ಅವನ ಹತ್ರನೇ ಹೋಗ್ತಾರೆ ಅಂತ.
ಏನ್ ನೋಡಿದ್ರಿ ನೀವು ಸ್ವಾಮಿ?
ಭಯ ಪ್ರಿಯೆ, ಭಯ. ನಾನ್ ಕೃಷ್ಣನ್ ಕಣ್ಣಲ್ಲಿ ನನ್ ಬಗ್ಗೆ ಭಯ ನೋಡ್ದೆ. ಹಾಗಾಗಿ ನಾನೀಗ ಅಪರಾಜಿತ.
ಸ್ವಾಮಿ, ಇದಂತೂ ಬಹಳ ಶುಭವಾದ ವಿಷಯ. ಈಗ ನನಗೆ ನಂಬಿಕೆ ಇದೆ, ನೀವು ಸಂಪೂರ್ಣ ಬ್ರಹ್ಮಾಂಡದ ಮೇಲೆ ವಿಜಯ ಸಾಧಿಸ್ತೀರಾ ಅಂತ. ನಿಮ್ಮನ್ನ ಯಾರೂ ಸೋಲ್ಸಕ್ಕಾಗಲ್ಲ. ತುಳಸಿಯ ಶಕ್ತಿ ನಿಮ್ಮ ಜೊತೆಗಿದೆ.
ಈ ವರ್ಷ ನೀವು ಹೋಳಿಗೆ ನಿಮ್ಮ ಪ್ರಿಯವಾದವರಿಗೆ ಯಾವ ಬಣ್ಣನ ಹಚ್ತೀರಾ? ಕೆಂಪು, ಹಸಿರು, ಹಳದಿ, ನೀಲಿ, ಕೇಸರಿ, ಎಷ್ಟೋ ಬಣ್ಣಗಳಿವೆ. ಒಂದ್ ವೇಳೆ ನನ್ನನ್ನ ಕೇಳೋದಾದ್ರೆ ನಾನು ಈ ವರ್ಷನೂ ಯಾವ ಬಣ್ಣದಿಂದ ಆಡ್ತೀನಿ ಅಂದ್ರೆ ನಾನು ಬಾಲ್ಯದಿಂದಾನೂ ಆಡ್ತಾ ಬಂದಿರೋ ಬಣ್ಣದಿಂದ. ಪ್ರೀತಿಯ ಬಣ್ಣ. ಪ್ರೀತಿಯ ಬಣ್ಣ ಕಣ್ಣಿಗಂತೂ ಕಾಣೋದಿಲ್ಲ, ಆದ್ರೆ ಈ ಬಣ್ಣ ನಿಮ್ಮಲ್ಲಿ ಆವರಿಸ್ಕೊಂಡ್ರೆ ಆಗ ಪ್ರತಿ ಬಣ್ಣನೂ ಚೆನ್ನಾಗೇ ಕಾಣಿಸುತ್ತೆ. ಪ್ರೀತಿಲಿ ಯಾವುದೇ ಬಣ್ಣ ಆಗ್ಲಿ ಅಪವಿತ್ರ ಮತ್ತೆ ಅಶುಭ ಅನ್ಸೋದಿಲ್ಲ, ಎಲ್ಲ ಇಷ್ಟ ಆಗತ್ತೆ. ಈ ಪ್ರೀತಿಯ ಕಾರಣದಿಂದಾನೇ ನಾನು ಪ್ರೀತಿಗೆ ದೇವರು ಅನ್ನಿಸ್ಕೊಂಡಿರೋದು. ನಿಜ ಹೇಳ್ಬೇಕು ಅಂದ್ರೆ ನೀವು ಯಾವಾಗ್ಲಾದ್ರೂ ಈ ಪ್ರೀತಿನ ಉಪಯೋಗಿಸ್ಕೋಬೇಕಾಗತ್ತೆ. ಪ್ರಯತ್ನ ಮಾಡಿ. ನೀವು ಈ ಹೋಳಿನ ಎಷ್ಟು ಬಣ್ಣಗಳಿಂದ ಬೇಕಾದರೂ ಆಡಿ, ಅದರಲ್ಲಿ ಒಂದು ಚಿಟಿಕೆಯಷ್ಟು ಪ್ರೀತಿಯ ಬಣ್ಣವನ್ನ ಬೆರೆಸ್ಕೊಳ್ಳಿ. ಆಗ ಈ ಹೋಳಿಯ ಆನಂದ ದುಪ್ಪಟ್ಟಾಗ್ಬಿಡುತ್ತೆ. ನಿಮ್ಮವರಾಗ್ಲಿ ಬೇರೆಯವರಾಗ್ಲಿ ಎಲ್ರ ಜೊತೆ ಪ್ರೀತಿಯ ಹೋಳಿಯನ್ನ ಆಡಿ, ಎಲ್ರೂ ಹತ್ರ ಆಗ್ತಾರೆ. ಹತ್ತಿರ ಆದಾಗ ಉತ್ಪತ್ತಿಯಾಗೋ ಒಂದು ಶಕ್ತಿ ಇದೆಯಲ್ಲ, ಇದೇ ಹೋಳಿಯಲ್ಲಿರೋ ನಿಜವಾದ ಬಣ್ಣ. ಅದಕ್ಕೆ ಈ ಸಲ ಎಲ್ರಿಗೂ ಪ್ರೀತಿಯ ಬಣ್ಣವನ್ನ ಹಚ್ಬಿಡಿ. ಹಾಗೆ ಅದೇ ಪ್ರೀತಿಯಿಂದ ಹೇಳಿ, ರಾಧೇ ರಾಧೇ.